Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಾಟು ಮಾವಿನ ಹಣ್ಣು ಸೀಸನಲ್ಲಿ ಕಾಟು ಮಾವಿನ ಪಲ್ಯ ಮಾಡದಿದ್ರೆ ಹೇಗೆ ಹೇಳಿ, ಹಾಗೆ ನಾನಿವತ್ತು ಇದರ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಎಲ್ಲ ಇದರದ್ದೆಲ್ಲ ಹೀಗೆ ಚೊಟ್ಟು ತಗೊಂಡು ಹೀಗೆ ಚೊಟ್ಟು ತಗೊಂಡು ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ. ಹೀಗೆಲ್ಲ ಹೀಗೆ ಈಗ ನೋಡಿ, ಹೀಗೆ ಎಲ್ಲ ಗಾಯ ಮಾಡ್ಕಣಕ. ಆಗ ನಮ್ಮದು ಉಪ್ಪು ಖಾರ ಮಸಾಲೆ ಎಲ್ಲ ಇದ್ರೊಳಗೆ ಹೋಗುತ್ತೆ. ನೋಡಿ, ಹೀಗೆ ಮಾಡ್ಕೊಂಡ್ರೆ ಸರಿ. ಹೀಗೆಲ್ಲ ಸುತ್ತ ನಾಲ್ಕು ಬದಿ ಹೀಗೆ ಗಾಯ ಮಾಡ್ಕೊಂಡ್ರೆ ನಾವು ಮಾಡಿದ ಉಪ್ಪು ಹುಳಿ ಖಾರ ಎಲ್ಲ ಅದ್ರೊಳಗೆ ತಗೊಳತ್ತೆ. ಬಾಣಲಿ ಇಟ್ಕೊಂಡಿದೆ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂಚೂರು ಎಣ್ಣೆ ಹಾಕಂತ ಇದ್ದೆ, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ನೋಡಿ, ಒಂಚೂರು ಸಾಸಿವೆ ಹಾಕೊಂಡಿದ್ದೆ ಇದ್ದೆ. ಮಾವಿನ ಹಣ್ಣು ಹಾಕಂತ ಇದ್ದೆ. ಒಂಚೂರು ಬೆಲ್ಲ, ಒಂಚೂರು ಅರಿಶಿನ, ಒಂಚೂರು ಉಪ್ಪು, ಒಂಚೂರು ನೀರು ಹಾಕಿ ನೀರು ಹಾಕಿ ಮುಚ್ಚಿಟ್ಕೊಂಡು ಬಿಡುವ. ಸಮ ಬೇಯಲಿ ಅದು. ಇದಕ್ಕೆ ಮಸಾಲೆ ಮಾಡಿ ತೋರಿಸ್ದೆ ಈಗ. ನೋಡಿ ಫ್ರೆಂಡ್ಸ್, ಎಷ್ಟು ಲಾಯ್ಕ್ ಆಯ್ತು ನೋಡಿ. ಎಲ್ಲ ಪಾಕ ಬಂದಿದೆ ಒಳ್ಳೆ. ಬೆಲ್ಲ ಹೀಗೆ ಪಾಕ ಬರಬೇಕು, ಎಲ್ಲ ಅದರೊಳಗೆಲ್ಲ ಹೋಗಿದೆ ಎಲ್ಲ. ಈಗ ಇದಕ್ಕೊಂದು ಮಸಾಲೆ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಣಮೆಣಸು ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನ್ ಸಾಸಿವೆ, ತೆಂಗಿನಕಾಯಿ. ನಾವು ಫಸ್ಟು ಇದನ್ನು ಮಿಕ್ಸಿಗೆ ಹಾಕೊಂಬ. ಫಸ್ಟಿಗೆ ನೀರು ಹಾಕೊಂಬ ಇದಕ್ಕೆ. ಹೀಗಾದ್ಮೇಲೆ ಪುನಃ ಹಾಕೋ ಮಿಕ್ಸಿಗೆ. ನೋಡಿ ಫ್ರೆಂಡ್ಸ್, ಹೀಗೆ ಸರಿ ಸಣ್ಣಾಗಿ ಬಿಟ್ಟರೆ ನಮಗೆ ಕಾಯಿ ಏನು ಸಣ್ಣ ಆಗಬೇಕಂತಿಲ್ಲ, ಒಂದು ಸಲ ಇದು ಮಾಡಿಬಿಟ್ರೆ ಸಾಕು. ಫ್ರೆಂಡ್ಸ್, ಬೇವಿನೆಲ್ಲ ಸಹ ಚಕಪಕ ಮಾಡ್ಕೊಂಡು ಇದಕ್ಕೆ ಹಾಕಿ ಬಿಡುವ ಒಂಚೂರು. ಮಸ್ತ್ ಬೇವಿನೆಲ್ಲ ಹಾಕೊಂಡ್ರೆ ಪರಿಮಳ ಆಗುತ್ತೆ ಫ್ರೆಂಡ್ಸ್ ಇದು ಈ ಪಲ್ಯ ಅಂತೂ. ಹೀಗೆ ಹಾಕ್ಕೊಂಡು ಪುನಃ ಒಂದ್ಸಲ ಮಿಕ್ಸಿಗೆ ಹಾಕುವ. ಲಾಯ್ಕ್ ಆಗಿದೆ. ಈಗ ಮಸಾಲೆ ಈ ಪಲ್ಯಕ್ಕೆ ಹಾಕೊಂಬ, ದಶ ಮಸಾಲೆ ಹಾಕೊಂಬ, ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ಹಸಿಮೆಣ್ಸು ಹಾಕೊಂಡ್ರೆ ಲಾಯಕ್ ಆಯ್ತು ಫ್ರೆಂಡ್ಸ್, ಒಳ್ಳೆ ಪರಿಮಳ ಆಗುತ್ತೆ ಈ ಪಲ್ಯಕ್ಕೆ.
ಪಲ್ಯ ರೆಡಿಯಾಗಿದೆ. ಈಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಟ್ರಾನ್ಸ್ಫರ್ ಮಾಡ್ತಾ ಇದ್ದೆ ಪಲ್ಯ. ಈ ಮಾವಿನ ಹಣ್ಣು ನಮ್ಮ ಜೀವಕ್ಕೆ ಎಷ್ಟು ಒಳ್ಳೆಯದಂದರೆ ನಮ್ಮ ಜೀವದೊಳಗಿನ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟನ್ನು ಕರೆಕ್ಟ್ ಮಾಡುತ್ತೆ. ಮತ್ತು ಕಣ್ಣಿಗೆ ಒಳ್ಳೆಯದು ಫ್ರೆಂಡ್ಸ್, ಹಾರ್ಟಿಗೆ ಒಳ್ಳೆಯದು, ಎಲ್ಲ ಕಾಯಿಲೆಗಳಿಗೂ ಒಳ್ಳೆಯದು ಫ್ರೆಂಡ್ಸ್ ಇದು ಮಾವಿನ ಹಣ್ಣು. ಅದಕ್ಕಿಂತ ಹೆಚ್ಚು ಹೇಳೋಕ್ಕೆ ಇಷ್ಟಪಡ್ತೇನೆ, ಸ್ಕಿನ್ನಿಗಂತೂ ಸೂಪರ್ ಫ್ರೆಂಡ್ಸ್. ನಮಗೆ ಕಾಡಲ್ಲಿ ತನ್ನಷ್ಟಕ್ಕಾಗುವ ಮಾವಿನ ಹಣ್ಣು ಆದ ಕಾರಣ ಇದರಲ್ಲಿ ಮತ್ತು ಎಲ್ಲ ಒಳ್ಳೆ ನಮಗೆ ಆರೋಗ್ಯಕ್ಕೆ ಬೇಕಾದ ಎಲ್ಲ ಇದು ಇರ್ತದೆ ಫ್ರೆಂಡ್ಸ್. ಮತ್ತು ಎಲರ್ಜಿನ ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ಕಣ್ಣಿಗೂ ಒಳ್ಳೆಯದು. ಇಷ್ಟು ಒಳ್ಳೆಯದಾಗುವ ಈ ಮಾವಿನ ಹಣ್ಣಿನ ಸೀಸನಲ್ಲಿ ಸರಿ ತಿಂದು ಬಿಡ್ಬೇಕು ಫ್ರೆಂಡ್ಸ್. ಕಾಡಲ್ಲಾಗುವ ಈ ಮಾವಿನ ಮಾವಿನ ಹಣ್ಣು ತನ್ನಷ್ಟಕ್ಕೆ ಬೀಳುದು, ಇದನ್ನಂತೂ ನಾವು ಬಿಡಲೇಬಾರ್ದು. ಹಳ್ಳಿಯಲ್ಲಿರುವವರೆಗೆ ಒಂದು ಹೇಳು ಮಾತು ಫ್ರೆಂಡ್ಸ್ ನಾನು. ಸಾಸಿವೆ ಆಗಲಿ, ಪಲ್ಯ ಆಗಲಿ, ಮಾವಿನ ಹಣ್ಣು ಸಾರಾಗಲಿ ಆದಷ್ಟು ಮಾಡ್ಕೊಂಡು ತಿಂದು ಬಿಡಬೇಕು. ನಮಗೆ ಇಮ್ಯುನಿಟಿ ಬೂಸ್ಟ್ ಹೆಚ್ಚಾಗುತ್ತೆ ಫ್ರೆಂಡ್ಸ್ ನಮಗೆ, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತಿನಂದು ಈ ಕಾಟು ಮಾವಿನ ಹಣ್ಣಿನ ಪಲ್ಯ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಅನ್ನಕ್ಕೆ ಹಾಕ್ಕೊಂಡು ಇದಕ್ಕೆ ಮಾತ್ರ ತುಪ್ಪ ಸರಿ ಸ್ವಲ್ಪ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ ನೋಡಿ. ಹೀಗೆ ಹಾಕ್ಕೊಂಡು ನೋಡಿ, ಹಸಿಮೆಣಸು ಒಟ್ಟಿಗೆ ತಿನ್ಬೇಕು ಫ್ರೆಂಡ್ಸ್, ಆಗಲೇ ರುಚಿ ಅದು. ಬದಿಯಲ್ಲಿ ಒಂದು ನೀರುಳ್ಳಿ ಬೇಕೇ ಫ್ರೆಂಡ್ಸ್, ತುಪ್ಪ ಸರಿ ಹಾಕ್ಕೊಂಡು ಹೀಗೆ ಒಂದು ಬಾಯಿ ಹಾಕ್ಕೊಂಡು ಅದ್ರ ಜೊತೆ ನೀರುಳ್ಳಿ ತಿನ್ಬೇಕು. ಹ್ಞೂ ಹೈ ಕ್ಲಾಸ್ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿಯಾಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್ ರುಚಿ ಅಂತೂ. ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರ ಆಗಿ ಬೇವಿನೆಲೆ ಪರಿಮಳ, ಎಲ್ಲ ಪರಿಮಳ ಹೈ ಹೈ ಕ್ಲಾಸ್ ಆಗಿದೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ಇಷ್ಟು ಆರೋಗ್ಯವುಳ್ಳ ಈ ಮಾವಿನಹಣ್ಣು ತಿನ್ನದೇ ತಿನ್ನದೇ ಇದ್ದರೆ ನಮಗೆ ಅಷ್ಟು ಬೇಜಾರಾಗುತ್ತೆ ಕಡೆಗೆ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.